ಪುತ್ತೂರಿನ ಬಪ್ಪಲಿಗೆ City Friends Arts and Sports Club ಆಶ್ರಯದಲ್ಲಿ ಸೌದಿ ಅರೇಬಿಯಾ ಮತ್ತು ದುಬೈ ಘಟಕಗಳ ಸಹಯೋಗದೊಂದಿಗೆ 14ನೇ ವರ್ಷದ ಅಮರ್ ಅಕ್ಬರ್ ಆಂಟೋನಿ ಸೌಹಾರ್ದ ರೋಲಿಂಗ್ ಟ್ರೋಫಿ ಕ್ರಿಕೆಟ್ ಪಂದ್ಯಾಟ ಡಿಸೆಂಬರ್ 24ರಿಂದ 29ರ ತನಕ ನಗರದ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಬಪ್ಪಲಿಗೆ ಸಿಟಿ ಫ್ರೆಂಡ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ನ ಸಂಘಟಕ ಅಬ್ದುಲ್ ರಜಾಕ್ ಬಪ್ಪಲಿಗೆ ಅವರು ತಿಳಿಸಿದರು. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, 14ನೇ ವರ್ಷದ ಅಮರ್ ಅಕ್ಬರ್ ಆಂಟೋನಿ ರೋಲಿಂಗ್ ಟ್ರೋಫಿ ಕ್ರಿಕೆಟ್ ಪಂದ್ಯಾಟಕ್ಕೆ ಈಗಾಗಲೇ 130 ತಂಡಗಳು ಹೆಸರನ್ನ ನೋಂದಣಿ ಮಾಡಿಕೊಂಡಿದ್ದು, ಈ ಪೈಕಿ 80 ತಂಡಗಳನ್ನ ಆಯ್ಕೆ ಮಾಡಿ ಅವಕಾಶವನ್ನ ನೀಡಲಾಗುವುದು. ಇದರ ಜೊತೆಗೆ ವಿವಿಧ ಇಲಾಖೆ ಮತ್ತು ಸಂಘ ಸಂಸ್ಥೆಗಳ 12 ತಂಡಗಳಿಗೆ ಪ್ರತ್ಯೇಕವಾಗಿ ಕ್ರಿಕೆಟ್ ಪಂದ್ಯಾಟ ನಡೆಯುವುದು ಎಂದಿದ್ದಾರೆ. ಅಮರ್ ಅಕ್ಬರ್ ಆಂಟೋನಿ ರೋಲಿಂಗ್ ಟ್ರೋಫಿ ಕ್ರಿಕೆಟ್ ಪಂದ್ಯಾಟದಲ್ಲಿ ವಿಜೇತವಾದ ತಂಡಗಳಿಗೆ ಪ್ರಥಮ ರೂಪಾಯಿ 33,333, ಹಾಗೇನೆ ದ್ವಿತೀಯ ರೂಪಾಯಿ 22,222, ಹಾಗೇನೆ ತೃತೀಯ ರೂಪಾಯಿ 20,222, ಹಾಗೇನೆ ಚತುರ್ಥ ರೂಪಾಯಿ 10,222, ಹಾಗೇನೆ ಐದನೇ ಬಹುಮಾನ ರೂಪಾಯಿ 10,001, ಆರನೇ ಬಹುಮಾನ 5,001 ನೀಡಲಾಗುವುದು. ಪ್ರಥಮ ಸ್ಥಾನ ಪಡೆದ ತಂಡಕ್ಕೆ ರೋಲಿಂಗ್ ಟ್ರೋಫಿಯನ್ನು ನೀಡಲಾಗುವುದು ಎಂದಿದ್ದಾರೆ. ಡಿಸೆಂಬರ್ 24ರಂದು ಬೆಳಿಗ್ಗೆ 9 ಗಂಟೆಗೆ ಪಂದ್ಯಾಟ ಆರಂಭಗೊಂಡು ನಿರಂತರವಾಗಿ ಡಿಸೆಂಬರ್ 29ರ ತನಕ ಹಗಲು ಮತ್ತು ರಾತ್ರಿ ವೇಳೆ ನಡೆಯುತ್ತದೆ. ಮಧ್ಯಾಹ್ನ 1 ಗಂಟೆಗೆ ಪಂದ್ಯಾಟದ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಮತ್ತಿತರರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಡಿಸೆಂಬರ್ 29ರಂದು ಸಂಜೆ ಸಮಾರೋಪ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಲಿದ್ದು, 26 ಮಂದಿ ಸಾಮಾಜಿಕ ಕಾರ್ಯಕರ್ತರಿಗೆ ಸೇವಾರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತದೆ. ರಾತ್ರಿ ರೋಟರಿ ಕ್ಲಬ್ ವತಿಯಿಂದ ವಿಶೇಷ ಚೇತನರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ ಎಂದು ತಿಳಿಸಿದರು. Bappalige City Friends Arts and Sports ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಅರುಣ್ ಬಪ್ಪಲಿಗೆ, ಸಹ ಸಂಘಟಕರಾದ ಮೋನು ಬಪ್ಪಲಿಗೆ, ಶಾಫಿ ಮೊಹದ್ ಬಪ್ಪಲಿಗೆ, ಅಮರ್ ಅಕ್ಬರ್ ಆಂಟೋನಿ ಬೆಂಗಳೂರು ಘಟಕದ ಸಾಹಿದ್ ಬೆರೆಪ್ಪಾಡಿ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಪಂದ್ಯಾಕೂಟದ ಸಹಕಾರಗಳು ಹಲವಾರು ದಾನಿಗಳಿದ್ದಾರೆ. ದಾನಿಗಳ ಮುಖಾಂತರ ಈ ಒಂದು ಪಂದ್ಯಾಕೂಟವನ್ನು ನಾವು ನೆರವೇರಿಸ್ತಾ ಬರ್ತಾ ಇದ್ದೇವೆ. ಬಹುಶಃ ಇದರಲ್ಲಿ ಮಾನವನಾಗಿ ಹುಟ್ಟಿದ ಮೇಲೆ ಮಾನವನಾಗಿ ಏನೇನು ಕಂಡುಕೊಳ್ಬೇಕು ಎಂಬ ನಿಟ್ಟಿನಲ್ಲಿ ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ಅವ ಮೇಲು ಇವ ಕೀಳು ಅಂತದ ಆ ಒಂದು ಮನೋಭಾವನೆ ಇಟ್ಟುಕೊಳ್ಳದೆ ಎಲ್ಲರೂ ಒಂದೇ ರೀತಿಯಲ್ಲಿ ಆಡುವಂಥ ಒಂದು ಆಟ, ಪ್ರತಿಯೊಂದು ಊರಿನ ಯುವಕರನ್ನು ಒಟ್ಟು ಸೇರಿಸಿಕೊಂಡು ವರ್ಷಂ ಪ್ರತಿ ಈ ಒಂದು ಕ್ರಿಕೆಟ್ ಪಂದ್ಯಾಕೂಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಬಹುಶಃ 10ನೇ ವರ್ಷಕ್ಕೆ ನಾವು ಇದನ್ನು ಸ್ಟಾಪ್ ಮಾಡುವ ಅಂದಾಜಲ್ಲಿದ್ದೆವು. ಈ ಪುತ್ತೂರು ತಾಲೂಕಿನಾದ್ಯಂತ ಯುವ ಕ್ರೀಡಾಪಟುಗಳು ನೀವು ಮಾಡಲೇಬೇಕು ಎಂಬ ಒಂದು ಆ ಕೂಗಿಗೆ ನಾವು ಈ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಬಹುಶಃ ಎಲ್ಲ ಇದರಲ್ಲಿ ಕೆಲವೊಂದು ದಾನಿಗಳು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಇನ್ನು ಮುಂದೆ ಕೂಡ ನಮ್ಮೆಲ್ಲ ಅವರ ಸಹಕಾರವನ್ನು ಇಟ್ಟುಕೊಂಡು ಈ ಒಂದು ಪಂದ್ಯಾಕೂಟವನ್ನು ಮಾಡ್ತಾ ಇದ್ದೇವೆ. 24ನೇ ತಾರೀಕು 24ನೇ ತಾರೀಕಿನಂದು ನಮ್ಮ ಉಸ್ತುವಾರಿ ಸಚಿವರಾದಂಥ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರುವಂಥ ನಿರೀಕ್ಷೆ ಇದೆ. ಈಗ 9 ಗಂಟೆಗೆ ನಮ್ಮ ಕ್ರೀಡಾಕೂಟವನ್ನು ಆರಂಭಗೊಳಿಸ್ತಾ ಇದ್ದೇವೆ. ಉದ್ಘಾಟನಾ ಸಮಾರಂಭವನ್ನು ಮಧ್ಯಾಹ್ನ 1 ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ನೆರವೇರಿಸಲಿದ್ದಾರೆ. ಹಾಗೆ ನಮ್ಮ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಅವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಅಂತಿಮವಾಗಿ 29ನೇ ತಾರೀಕಿನಂದು ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಪಂದ್ಯಾಕೂಟದಲ್ಲಿ ಭಾಗವಹಿಸಲಿದ್ದಾರೆ. ಮುಖ್ಯವಾಗಿ 26ನೇ ತಾರೀಕಿನಂದು ಬೆಂಗಳೂರಿನ ಮೌಲಾ ಶರೀಫ್ ಎಂಬ ಒಂದು ಸೌಹಾರ್ದತೆಯ ಒಂದು ಮಾತಿಗಾಗಿ ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಹಾಗೆ ವೆಂಕಟೇಶ್ ಬೆಂಗಳೂರು ಸಿವಿಲ್ ಕಾಂಟ್ರಾಕ್ಟರ್ ಬೆಂಗಳೂರು ಅವರು ಕೂಡ ನಮ್ಮನ್ನು ಸೇರಿಕೊಳ್ತಾ ಇದ್ದಾರೆ. ಮತ್ತು 29ನೇ ತಾರೀಕಿನಂದು ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಚೇತನ ಮಕ್ಕಳು 369 ಪುತ್ತೂರು ತಾಲೂಕಿನಲ್ಲಿ ಆ ಒಂದು ಮಕ್ಕಳಿದ್ದಾರೆ. ವಿಶೇಷ ಮಕ್ಕಳು ಮಾತ್ರ ಅಂಗವಿಕಲ ಆಗಿರ್ಬೋದು, ಹಲವಾರು ರೀತಿಯ ಒಂದು ವಿಶೇಷ ಮಕ್ಕಳು ಅಂತೇಳಿ ಈಗ ನಾವೊಂದು ರೋಟರಿ ಕ್ಲಬ್ನವರ ಮುಖಾಂತರ ಆ ಒಂದು ಮಕ್ಕಳಿಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅವರಲ್ಲಿ ಬೇಕಾದಂಥ ಅವರಲ್ಲಿ ಏನು ಆ ಪ್ರತಿಭೆ ಇದೆ ಅದನ್ನು ಗುರುತಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಎಷ್ಟೊತ್ತಿಗೆ?
ಅದು ಸಾಯಂಕಾಲ ಗಂಟೆ 6ಕ್ಕೆ ಸರಿಯಾಗಿ ನಾವು ಒಂದು ಈ ಮೈದಾನದಲ್ಲಿ ನಡೆಸಲಿದ್ದೇವೆ. ಸಮಾರಂಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಪುತ್ತೂರು ತಾಲೂಕಿನಾದ್ಯಂತ ಹಲವಾರು ಸೋಷಿಯಲ್ ವರ್ಕ್ ಯಾವ ರೀತಿಯಲ್ಲೆಲ್ಲ ಯುವಕರು ಮುನ್ನಡೆಯುತ್ತಾ ಇದ್ದಾರೆ ಅದನ್ನು ಗುರುತಿಸಿಕೊಂಡು ಒಂದು ಸೇವಾರತ್ನ ಪುತ್ತೂರು ಪ್ರಶಸ್ತಿಯನ್ನು ಕೂಡ ಅವರಿಗೆ ಪ್ರದಾನ ಮಾಡಲಿದ್ದೇವೆ.
ಎಷ್ಟು ಜನಕ್ಕೆ?
ಅದೊಂದು 26 ಜನಕ್ಕೆ ನಾವೀಗ ಲೀಸ್ಟ್ ತಗೊಂಡಿದ್ದೇವೆ. ಪುತ್ತೂರು ತಾಲೂಕಿನಾದ್ಯಂತ ಎಲ್ಲ ವಿಶೇಷವಾದಂಥ ಒಂದು ಅವರವರ ಊರಿನಲ್ಲಿ ಮಾಡುವಂಥ ಒಂದು ಹೆಲ್ಪ್ಲೈನ್ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಅವರನ್ನು ಕರೆಸಿಕೊಂಡು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತು ರೋಲಿಂಗ್ ಟ್ರೋಫಿ ಇದೀಗ 14ನೇ ವರ್ಷ. ಕಳೆದ 2 ವರ್ಷ ನಮ್ಮ ಹೋಮದ ಪದವ ತಂಡ ವಿನ್ನರ್ಸ್ ಆಗಿತ್ತು. ಕಳೆದ ವರ್ಷ ಒಂದು ತಂಡ ಎದುರಾಳಿ ತಂಡಕ್ಕೆ ಬಿಟ್ಟು ಕೊಡುವುದರೊಂದಿಗೆ ಆ ಒಂದು ರೋಲಿಂಗ್ ಟ್ರೋಫಿ ಮುನ್ನಡೀತಾ ಇದೆ. ಮತ್ತು ಈ ವರ್ಷ, ಕಳೆದ ವರ್ಷ NFC Kumbra ತಂಡ ಅದರಲ್ಲಿ ಫೈನಲ್ ಹಂತಕ್ಕೆ ಏರಿದ್ದು. ಇನ್ನು 3 ವರ್ಷ, ಈ ವರ್ಷ ನಂತರದ ವರ್ಷ NFC Kumbra ತಂಡ ವಿಜಯ ಪತಾಕೆಯನ್ನು ಹಾರಿಸಿದರೆ ಈ ಒಂದು ರೋಲಿಂಗ್ ಟ್ರೋಫಿ ಮುಕ್ತಾಯಗೊಳ್ಳಲಿದೆ. ಇದು 3 ವರ್ಷ ಎತ್ತಿ ಹಿಡಿಯುವಂಥ ಒಂದು ಚಾಂಪಿಯನ್. ಆ ಚಾಂಪಿಯನಲ್ಲಿ 3 ವರ್ಷ ಯಾರು ಅದನ್ನು ಪಡೀತಾರೆ ಅವರಿಗೆ ಆ ಒಂದು ಟ್ರೋಫಿಯನ್ನು ಹಸ್ತಾಂತರ ಅವರಿಗೆ ಮಾಡಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ.